ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತು ಮೊಟ್ಟೆ, ಸೊ ಏನೋ ಅದು ದೊಮ್ಮೆ ಅದೆಲ್ಲ ನಮ್ಮ ಕಡೆ ಕೆದಕ್ಲು ಅಂತಾರೆ. ಸೊ ಅದನ್ನು ಪಲ್ಯ ಮಾಡ್ತಾಯಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಸೊ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟ್ ಹಾಕಿ, ಅದು ಅದು ಮೊಟ್ಟೆ ಎಲ್ಲ ಹಾಕಿ ಅದನ್ನು ಒಂದು ಮೂರು ಕೂಗು ವಿಸಿಲ್ ಕೂಗಿಸ್ಬಿಟ್ರೆ ಮತ್ತು ಸ್ವಲ್ಪ ನೀರಿರುತ್ತೆ. ಅದಕ್ಕೆ ಈಗ ಅವರೆಕಾಳು ಸೀಸನ್ ಅಲ್ವಾ, ಇತ್ಗಿದ ಅವರೆಕಾಳು ಹಾಕಿ ಸೊ ಒಂದು ಹತ್ತು ನಿಮಿಷ ಬೇಯಿಸ್ಬಿಟ್ಟು ಅದಕ್ಕೆ ತೆಂಗಿನ ತುರಿ ಅಥವಾ ಕಡಲೆಪುರಿ ಏನು ಬೇಕಾದರೂ ಹಾಕ್ಬೋದು. ಸೊ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಅಷ್ಟೇ, ಸಿಂಪಲ್, ತುಂಬ ಚೆನ್ನಾಗಿರುತ್ತೆ. ಸೊ ಸಾಂಬಾರು ಸಪ್ರೇಟ್, ಇದು ಬಂದು ಪಲ್ಯ ಆಗಿದೆ ನೋಡಿ. ಇದು ಸಪ್ರೇಟ್ ಪಲ್ಯ ಮುದ್ದೆಗೆ, ಮತ್ತು ಈ ಕಡೆ chicken sambar. So thank you for watching.